ಜಗತ್ತಿನ ಉಳಿವಿಗಾಗಿ ಕ್ಷೀರ ಸಾಗರದಲ್ಲಿ ಹುಟ್ಟಿದ ವಿಷವನ್ನು ಕುಡಿದು ವಿಷಕಂಠನಾದ ತ್ರಿನೇತ್ರ. ಆದರೆ ನಾನು ದೇವನಲ್ಲ, ಮಾನವ. ಬದುಕಿನ ಬಣ್ಣ ಬಣ್ಣದ ಚಿತ್ತಾರದಲ್ಲಿ ಬೇಟೆಯಾಡಿ ಗಾರ್ಜಿಸುವ ವಿಷಕಂಠ. ತಲೆ ತಗ್ಗಿಸಿದವರಿಗೆ ತಲೆ ಕಾಯುವ ಬಂಟ, ತಲೆ ಎತ್ತಿದವರಿಗೆ ಜಗಳ ಗಂಟ. ಕಾಮಿನಿಯರ ಪಾಲಿಗೆ ರಸಿಕತೆಯ ತುಂಟ. ನನ್ನ ವಿರುದ್ಧ ತಲೆ ಎತ್ತಿ ನಿಂತವರಿಗೆ ಡಮರುಗ ಬಾರಿಸಿ ಆರ್ಭಟಿಸುವ ವಿಷಕಂಠ. ಯುದ್ಧದಲ್ಲಿ ಹೋರಾಡುವಾಗ ಬಿಟ್ಟ ಬಾಣಗಳು ಎಷ್ಟು ಜನರನ್ನ ಕೊಂದಿದೆ ಅಂತ ಗೊತ್ತಾಗುವುದು ಬಾಣ ಮುಗಿದ ಮೇಲೆ ತಾನೇ. ಗುಡುಗು ಮಿಂಚುಗಳ ಆರ್ಭಟಕ್ಕೆ ಕಪ್ಪನೆ ಹಪ್ಪು ಕಟ್ಟಿದ ಮೋಡ ಮಳೆ ಸುರಿದು ಭೂಮಿಗೆ ಬಂದಾಗ ಎಷ್ಟು ಮಳೆ ಬಂದಿದೆ ಅಂತ ಗೊತ್ತಾಗೋದು. ಸತ್ಯ, ನ್ಯಾಯ, ನೀತಿ, ಧರ್ಮ ಇದನ್ನು ಹಿಡಿದು ಹೊರಟರೆ ತಿನ್ನೋದಕ್ಕೆ ತುತ್ತು ಕೂಳು ಸಿಗುವುದಿಲ್ಲ ಈ ಕಲಿಯುಗದಲ್ಲಿ. ಇದರಿಂದ ಸತ್ಯ ನ್ಯಾಯ ಅಂತ ಹೋಗಿ ನಾನು ಜೋಗಿ ಆಗಲೇ? ನೋ, ಇದು ಕಲಿಯುಗ, ಕೆಟ್ಟ ಕಲಿಯುಗ. ಇಲ್ಲಿ ಬೇಟೆಗಾರರ ರಣ ಬೇಟೆಗಾರನಾಗಬೇಕ, ಇಲ್ಲವಾದರೆ ನಾವೇ ಬೇಟೆಯಾಗಬೇಕಾಗುತ್ತದೆ. ಹನುಮ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀಯಲ್ಲ ಮಗನೇ, ಇವತ್ತಿಗೆ ಮುಗಿಯಿತೆಂದು ತಿಳಿದುಕೋ ನಿನ್ನ ನೋಡ.
ಸಲಗ ಇವನು ಸಲುಗೆಯಿಂದ ಸುಮ್ಮನಿದ್ದರೆ ಮಾತ್ರ ಆ ಮೈಸೂರು ದಸರಾದಲ್ಲಿ ಅಂಬಾರಿ ಹೋಗುವ ಸೈಲೆಂಟ್ ಸಲಗ. ಒಂದು ವೇಳೆ ಇದನ್ನೇ ಅಸ್ತ್ರವಾಗಿಟ್ಟುಕೊಂಡು ಅಂಕುಶವನ್ನು ಹೊತ್ತು ತಂದಿದ್ದೇ ಆದರೆ ಅವರ ಪಾಲಿಗೆ ವೈಲೆಂಟ್ ಆಗಿರುವ ಒಂಟಿ ಸಲಗ. ಇಡೀ ಕರ್ನಾಟಕ ತುಂಬೆಲ್ಲ ರಾಜಕೀಯದ ಜೋಡೆತ್ತುಗಳೆಂದು ಬಿರುದು ಪಡೆದಿರುವ ಈ ಅಣ್ಣ ತಮ್ಮಂದಿರ ಮನೆಗೆ ಬಂದು ಸವಾಲು ಹಾಕಿ ಹೋಗಿದ್ದೀಯಲ್ಲ ಮಗನೇ, ಇದರ ಪ್ರತ್ಯುತ್ತರ ಏನಾಗುತ್ತದೆ ನಾನು ತೋರಿಸುತ್ತೇನೆ ಮಗನೇ. ನರಸಿಂಹ, ಓ ನರಸಿಂಹ.
ಅಣ್ಣ, ನಮ್ಮ ಮೇಲೆ ಕಂಪ್ಲೇಂಟ್.
ಕೊಟ್ಟಿರುವ ಈ ಬೀದಿ ನಾಯಿಯನ್ನು ಎಡೆಮುರಿ ಕಟ್ಟಿ ಎಳೆದು ತಂದಿದ್ದೇನೆ. ತೆಗೆದುಕೊಳ್ಳಿ.
ಏ ಸತ್ತಿನ ಸಿಕ್ಕಾಮಣಿ, ಒಬ್ಬ MLA ಆಗಿರುವ ನಮ್ಮಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಾ ಅಂದ್ರೆ ನೀನು ಈ ಭೂಮಿಯ ಮೇಲೆ ಬದುಕಿರಬಾರದು ಮಗನೇ.
ಬೇಡಿ ಬೇಡಿ, ದಯವಿಟ್ಟು ನನ್ನನ್ನೇನು ಮಾಡಬೇಡಿ.
ನರಸಿಂಹ,
ಬೇಡಿ, ದಯವಿಟ್ಟು ನನ್ನನ್ನೇನು ಮಾಡಬೇಡಿ.
ನಿಮ್ಮ ಕಾಲಿಗೆ ಬೀಳ್ತೇನೆ,
ಬಿಟ್ಟು ಬಿಡಿ ನನ್ನನ್ನು.
ಯಾಕೆ ಭಯನ? ಕಂಪ್ಲೇಂಟ್ ಕೊಡುವಾಗ ಇಲ್ಲದಿದ್ದ ಭಯ ಈಗ ಸಾವಿನ ಮನೆಗೆ ಬಂದಿದ್ದೆ ಎಂದು ಏಕೆ ಇಷ್ಟು ಭಯಪಡುತ್ತೀಯ ಮಗನೇ? ಈಗ ನಿಜವಾದ ಭಯ ಏನೆಂದು ನಾನು ತೋರಿಸುತ್ತೇನೆ ಮಗನೇ.
ಬೇಡಿ ಬೇಡಿ, ದಯವಿಟ್ಟು ನನ್ನನ್ನೇನು ಮಾಡಬೇಡಿ.
ಅಣ್ಣ, ನಾವು ಕೊಲೆ ಮಾಡಿದ್ದಣ್ಣ, ಅದು ಯಾವುದೋ ಹುಡುಗಿ ನೋಡಿಬಿಟ್ಟು ಅಣ್ಣ.
ನರಸಿಂಹ, ಯಾರವಳು?
ನಿನ್ನ ಹಿಂದೆನೆ ನಿಂತಿದ್ದಾಳಣ್ಣ, ನೋಡು, ಒಂದ್ಸಲ ಹಿಂತಿರುಗಿ ನೋಡು.
ಯಾರು ನೀನು? ಓ ತಾಯಿ, ಓಹೋ, ನಮ್ಮೂರಿಗೆ ಹೊಸಬಳು ಅಂತ ಕಾಣಿಸುತ್ತೆ. ಏನು ನಿನ್ನ ಹೆಸರು?
ಪ್ರಿಯ.
ಓ ಪ್ರಿಯಾ, ಏನು ನಿನ್ನ ಈ ಸೌಂದರ್ಯ, ಏನು ನಿನ್ನ ಈ ತುಂಡಾಗಿರುವ ದೇಹ, ಹೆಸರಿಗೆ ತಕ್ಕ ಹಾಗೆ ಇದ್ದೀಯ ನೋಡು. ನೋಡು, ನೀನೀಗ ಇಲ್ಲಿ ನೋಡಿರುವುದು ಎಷ್ಟು ನಿಜನೋ, ನಾನಿಲ್ಲೇನೂ ಮಾಡಿಲ್ಲ ಎಂದು ಅಷ್ಟೇ ನಿಜ ಎಂದು ತಿಳಿದುಕೊಂಡು ಸುಮ್ಮನಿದ್ದರೆ ಮಾತ್ರ ನೀನು ಇಲ್ಲಿಂದ ಜೀವಂತವಾಗಿ ಹೋಗುತ್ತೀಯ. ಇಲ್ಲವಾದರೆ ಅವನಿಗೆ ಬಂದ ಗತಿ ನಿನಗೂ ಬರ್ತದೆ, ಎಚ್ಚರ.
ಇಲ್ಲ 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 ಇಲ್ಲ, ಖಂಡಿತವಾಗಿಯೂ ಇಲ್ಲಿ ಏನ್ ವಿಷಯ ನಡೀತಂತ ನನಗೇನು ಗೊತ್ತಿಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ಪ್ಲೀಸ್ ನನ್ನನ್ನು ಬಿಟ್ಟು ಬಿಡಿ.
ಏ ಹುಡುಗಿ, ಈಗ ಬಿಟ್ಟು ಬಿಡು ಎಂದು ಹೇಳಿ ಮುಂದೆ ಏನಾದರೂ ನಿನ್ನ ಕಂತ್ರಿ ಬುದ್ಧಿ ತೋರಿಸುವುದಕ್ಕೆ ನೋಡಿದೆಯೋ, ನಾವು ನಿನ್ನ ಪಾಲಿಗೆ ಮನುಷ್ಯರಾಗಿರುವುದಿಲ್ಲ, ಅದೇ ಮನುಷ್ಯರ ರಕ್ತವನ್ನು ಹೀರುವ ನರ ರಾಕ್ಷಸರು ಎಂದು ತಿಳಿದುಕೋ.
ಚೀಚಿ, ದಯವಿಟ್ಟು ನನ್ನ ಮೇಲೆ ನಂಬಿಕೆ ಇಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ನಡೆದ ವಿಷಯವನ್ನು ಯಾವ ಜನರ ಮುಂದೆ ನಾನು ಹೇಳೋದಿಲ್ಲ. ನಿಮಗೆ ಕೈ ಮುಗಿತೀನಿ, ನನ್ನನ್ನು ಏನು ಮಾಡಬೇಡಿ.
ಬಿಟ್ಟು ಬಿಡಿ ಪ್ಲೀಸ್, ನನ್ನ ಬಿಟ್ಟು ಬಿಡಿ.
ನಿಲ್ಲು ಪ್ರಿಯ, ನಿಲ್ಲು ಪ್ರಿಯ. ಮೈ ಮೇಲೆ ಬೆಂಕಿ ಚುಕ್ಕಿಯನ್ನಿಟ್ಟುಕೊಂಡಿರುವ ನಿನ್ನಂತ ಬಂಗಾರದ ಜಿಂಕೆ ಮರಿ ಈ ಅರಣ್ಯದಲ್ಲಿ ಒಂಟಿಯಾಗಿ ಸಿಕ್ಕಿದೆ ಎಂದರೆ ಈ ಒಂಟಿ ಸಲಗ ಅದನ್ನು ಸುಮ್ಮನೆ ಬಿಡುತ್ತಾನೆ ತಿಳಿಯುವೆಯಾ? ನರಸಿಂಹ, ಮೊದಲು ಈ ಸತ್ತ ನಾಯಿಯನ್ನು ಹೊತ್ತುಕೊಂಡು ಹೋಗಿ ಯಾವುದಾದ್ರೂ ಹಳ್ಳದಲ್ಲಿ ಹೂತಾಕಿಬಿಡು.
ಆಯ್ತಣ್ಣ, ಹಾಗೆ ಮಾಡುತ್ತೇನೆ.
ಈ ನಿನ್ನ ತುಂಡಾಗಿರುವ ದೇಹ ಏನು? ನಿನ್ನ ಈ ಸುಂದರವಾದ ದೇಹ, ಈ ನಿನ್ನ ಸುಂದರವಾದ ದೇಹದಿಂದ ಕಮ್ಮೆನ್ನುವ ಸುಗಂಧದ ಪರಿಮಳವನ್ನು ಹೀರಿದ ಕ್ಷಣ ಈ ನನ್ನ ಮೈಯೆಲ್ಲ ರೋಮಾಂಚನಗೊಂಡು ಕಾಮದ ಮತ್ತು ಹೆಚ್ಚಿಗೇರುತ್ತಿದೆ. ಆ ಒಂದೇ ಒಂದು ಸಾರಿ ಈ ಸಲಗನ್ನು ಬಿಗಿದಪ್ಪಿ ನನ್ನ ಕಾಮದ ಮತ್ತನ್ನು ಇಳಿಸುವ. ಕಮಾನ್ ರವಿ, ಕಮಾನ್.
ನೋಡಿ, ನನಗೇನು ಮಾಡಬೇಡಿ. ನೀವು ಹೇಳಿದ ಹಾಗೆ ನಾನು ಕೇಳ್ತೀನಿ. ಆದ್ರೆ ಈ ನಿಮ್ಮ ಕೈಯಲ್ಲಿರುವ ಚಾಕುನು ಮಾತ್ರ ಬಿಸಾಕಿ, ಆ ಚಾಕುನು ಮಾತ್ರ ಬಿಸಾಕಿ.
ಹಾಗಾದರೆ ರೊಚ್ಚಿಗೆದ್ದಿರುವ ಈ ಹುಚ್ಚನ ಮನಸ್ಸು ಮೆಚ್ಚುವ ಹಾಗೆ ಈ ನಿನ್ನ ಸೊಂಟವನ್ನು ಬಳಿಕಿಸಿ ಕಂಠದಿಂದ ಸಂಗೀತವೆಂಬ ತುಂತುರು ಮಳೆಯನ್ನು ಹರಿಸಿ ಕಾದು ಕಾದು ಕಬ್ಬಿಣಂತಾಗಿರುವ ಈ ಸಲಗನ ದೇಹವನ್ನು ಸಲೀಸಾಗಿ ನುಗೆ ಮಾಡಿಬಿಡು.
ಸರಿ, ನೀವು ಹೇಳಿದ ಹಾಗೆ ನಾನು ಹಾಡು ಹೇಳಿ ನಿಮ್ಮ ಮನಸ್ಸಿಗೆ ಕುಣಿಸುತ್ತೇನೆ. ಆದ್ರೆ ನಿಮ್ಮ ಕೈಯಲ್ಲಿರೋ ಚಾಕುನ್ ಕಂಡ್ರೆ ನನಗೆ ತುಂಬಾ ಭಯ ಆಗುತ್ತೆ. ಬಿಸಾಕಿ ಅದನ್ನ.
ಸಿಹಿ ಮುತ್ತು. ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ನೆನೆಸಿ ನುಡಿಯುವುದು ಮನಸ್ಸು ಬಂದಿತು ವಾಪಸ್ಸು. ದಿನ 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 ದಿನ. ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ. ಬೇಡ ಎಂದರು ನನ್ನೇ ಕಣ್ಣು ಬರುವ ಎನ್ನುತ್ತಿದೆ. ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ. ಸೋಲೋ ಗೆಲುವೋ ಎಲ್ಲ ಒಂದೇ ಪ್ರೀತಿಸುವ ನಮಗೆ. ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುತ್ತ ಮತ್ತು ನಂದಾಗ ಬಯಸುವ ಸಿಹಿ ಮುತ್ತು. ದಿನ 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 ದಿನ. ಚಂದಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ. ಚಂದಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ. ನಿನ್ನ ಮಾತು ಈ ಸಂಜೆಯಲ್ಲಿ ಸ್ವರ್ಗ ತೋರುತ್ತಿದೆ. ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುತ್ತ ಮತ್ತು ನಿನ್ನಂದಾಗ ಬಯಸುವ ಸಿಹಿ ಮುತ್ತು. ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಏರುತ್ತ ಮತ್ತು ಜುಮ್ಮೆನಿಸಿ ನುಡಿಯುವುದು ಸಿಹಿ ಮುತ್ತು.
ಸರಿ, ನೀವು ಹೇಳಿದ ಹಾಗೆ ನಾನು ಹಾಡು ಹೇಳಿ ಕುಳಿತಿದ್ದೀನಿ. ನಾನಿನ್ನು ಬರುತ್ತೇನೆ.
ನಿಲ್ಲು ಪ್ರಿಯ, ಸ್ವಲ್ಪ ನಿಲ್ಲು. ಮಾಡುವ ಕಾರ್ಯವನ್ನು ಹೀಗೆ ಅರ್ಧದಲ್ಲಿ ಬಿಟ್ಟು ಹೋದರೆ
ಈ ಸಮಾಜದಲ್ಲಿ ಹೆಣ್ಣಿಗೂ ಬೆಲೆ ಕೊಟ್ಟರೆ ಈ ಸಮಾಜದಲ್ಲಿ ಅನ್ಯಾಯ ಅತ್ಯಾಚಾರ ನಡೀತೇ ಇರುವುದಿಲ್ಲ. ಹಾಗೆ ಒಂದು ಒಳ್ಳೆ ಹೆಣ್ಣು ಕಂಡರೆ ಸಾಕು, ಕಂಡ ಕಂಡರ ಜೊತೆಗೆ ಅತ್ಯಾಚಾರ ಮಾಡಲು ಮುಂದಾಗುತ್ತಿದ್ದಿಲ್ಲ. ಹಾಗೆ ಹೆತ್ತ ತಾಯಿಯ ನಾಡಿ ಬಿಚ್ಚುವ ನಿಮ್ಮಂತ ಗಂಡಸರಿಗೆ ಗಂಡಸ್ತನ ನರವನ್ನು ಕತ್ತರಿಸುವ ಕಾಲ ಬಂದೇ ಬರುತ್ತೆ, ನೆನಪಿಟ್ಟುಕೋ.
ಏ ಮುಟ್ಟಾಳ ಹೆಣ್ಣೆ, ನೀನು ಹೇಳುವ ಹಾಗೆ ಎಲ್ಲ ಹೆಣ್ಣುಗಳನ್ನು ನಮ್ಮ ತಾಯಂದಿರನ್ನು ತಿಳಿದುಕೊಂಡರೆ ನಾಳೆ ನಾಳೆ ನೀವು ಕೂಡ ಅದೇ ಮಕ್ಕಳ ಜೊತೆ ಮಲಗಿ ಮಕ್ಕಳನ್ನು ಪಡೆಯಬೇಕಾಯಿತು. ನೆನಪಿನಲ್ಲಿಟ್ಟುಕೊಂಡು ಮಾತನಾಡು.
ಇರಬಹುದು, ಆದ್ರೆ ಒಂದು ಹೆಣ್ಣಿಗೆ ಗಂಡು ತಾಯಿ ಭೂಮಿ ಮೇಲೆ ಇದ್ದೇ ಇರುತ್ತಾನೆ. ಅವನು ಬರುವವರೆಗೂ ಈ ನನ್ನ ದೇಹವನ್ನು ಅವನಿಗಾಗಿ ಮೀಸಲಿಡುತ್ತಾನೆ ಹೊರತು ನಿನ್ನಂತ ಹುಚ್ಚು ನಾಯಿಗೆ ಈ ನನ್ನ ದೇಹವನ್ನು ನೀಡಿ ಎಂಜಲು ಮಾಡಿಕೊಳ್ಳಲಾರೆ.
ನಿಲ್ಲಿಸು ಈ ನಿನ್ನ ಗಂಡನಿಗಾಗಿ ಮೀಸಲಿಟ್ಟಿರುವ ಮೀಸಲಿಡೆಯ ಕಟ್ಟುಕತೆಯನ್ನ. ರಾತ್ರಿ ಹೊತ್ತು ಗಂಡ ಮಗ್ಗಲಿದ್ದರೂ ಕೂಡ ಅದೇ ಮಿಂಡನೊಂದಿಗೆ ಫೋನಿನಲ್ಲಿ ಚಾಟಿಂಗ್ ಮಾಡುವಾಗ ಆಗ ಏಕೆ ನೆನಪಾಗಲಿಲ್ಲ ಇದು ಗಂಡನಿಗೆ ಮೀಸಲಿಟ್ಟ ದೇಹ ಎಂದು? ಮನೆಯಲ್ಲಿ ಎದೆ ಉದ್ದದ ಮಕ್ಕಳಿದ್ದರೂ ಕೂಡ ರಾತ್ರಿ ಹೊತ್ತು ಮಕ್ಕಳ ಮಲಗಿದ ಮೇಲೆ ಅದೇ ಮಿಂಡನ್ನು ಕರೆಸಿ ಅದೇ ಮಿಂಡನೊಂದಿಗೆ ನಿಮ್ಮ ತೀಟ ತೀರಿಸಿಕೊಂಡು ಬರುವಾಗ ಆಗ ಏಕೆ ನೆನಪಾಗಲಿಲ್ಲ ಇದು ಗಂಡನಿಗೆ ಮೀಸಲಿಟ್ಟ ದೇಹ ಎಂದು? ಅದೇ ಹಳೆಯ ಗೆಳೆಯನೊಂದಿಗೆ ಅದೇ ಗಂಡನೆದುರಿಗೆ ನೈಟಿ ಹಾಕಿಕೊಂಡು ಸತೀ ಸಾವಿತ್ರಿ ತರ ನಟಿಸಿ ಅದೇ ಹಳೆಯ ಗೆಳೆಯನೊಂದಿಗೆ ಸೀರೆ ಉಟ್ಟುಕೊಂಡು ಸೆರಗು ಹಾಕಿ ನಾನು ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಎಂದು ಹೇಳುವ ನಿನ್ನಂತ ಕೆಟ್ಟ ಮುತ್ತೈದರನ್ನ ನಾನು ತುಂಬಾ ಚೆನ್ನಾಗಿ ನೋಡಿದ್ದೇನೆ.
ನೋಡು, ಎಲ್ಲ ಹೆಣ್ಣುಗಳು ಆ ರೀತಿ ಇರುತ್ತಾರಂತ ತಿಳಿದುಕೊಳ್ಳಬೇಡ. ಹೆಣ್ಣು ಈ ಸಮಾಜದ ಕಣ್ಣು ಇದ್ದಾಗೆ. ಮೊದಲು ಹೆಣ್ಣಿಗೆ ಮರ್ಯಾದೆ ಕೊಟ್ಟು ಮಾತನಾಡೋದು ಕಲಿತುಕೋ. ಆಗ ನೀನು ಗಂಡಸಾಗಿ ಹುಟ್ಟಿದಕ್ಕೂ ಸಾರ್ಥಕವಾಗುತ್ತೆ ಮಗನೇ, ಸಾರ್ಥಕವಾಗುತ್ತೆ.
ಗಂಡಸು ಏ ಕಪ್ಪಿದ ಹೆಣ್ಣೆ, ನಾನು ಗಂಡಸು ಎಂದು ನಿನಗೆ ನಿರೂಪಿಸಿ ತೋರಿಸಬೇಕಾದರೆ ಇಂದು ನೀನು ನನ್ನವಳಾಗಲೇಬೇಕು. ಅನುಭವಿಸಲು ಸಿದ್ಧನಾಗ.
की ऊपर से हाथ निकल बे हरामखोर।
ಏ ಭಿಕಾರಿ ಮಗನೇ, ಈ ಒಂಟಿ ಸಲಗ ಜಂಟಿಯಾಗುವ ಸಮಯದಲ್ಲಿ ಅದನ್ನು ತಡೆಯಲು ಬಂದ ನೀನಲ್ಲೇ ಬೀದಿ ನಾಯಿ.
ಏ ಮುಚ್ಚು ಬಾಯಿ ಕಾಮದ ನಾಯಿ, ಈ ನಮ್ಮ ಭಾರತದ ನಾರಿಯರ ಮಾನ ಹೋಗುವಾಗ ನಿನ್ನಂತವರಿಗಾಗಿ 10 ಅವತಾರವನ್ನೆತ್ತಿ ಬಂದಿರುವ ಸಿಂಹ ಕಣ ಇವನು, ಸಾಹಸ ಸಿಂಹ.
ಸಿಂಹ, ಸಾಹಸ ಸಿಂಹ. ಏ ಸಿಂಹನ ಎಂದು ಈ ಸಲಗನ ಮುಂದೆ ಹಾರಾಡಲು ಬಂದರೆ ಈ ನನ್ನ ಕಾಲಡಿ ಹಾಕಿ ತುಳಿದುಕೊಳ್ಳಬೇಕಾಗುತ್ತದೆ ಮಗನೇ. ಮೊದಲು ಮೊದಲು ಇವಳನ್ನು ನನಗೊಪ್ಪಿಸಿ ಹೊರಟು ಹೋಗಿಲ್ಲಿಂದ.
ಏನರ ಹಂತಕ ನನ್ನ ಮಗನೇ, ನಿನ್ನಂತ ಕಾಮನೆತ್ತಿಗೇರಿದ ಮದಗಜನ ಕೈಯಲ್ಲಿ ಇಂಥ ಮುದ್ದಾದ ಮೊಲ ಮರಿಯನ್ನು ನಿನಗೆ ಒಪ್ಪಿಸಿ ಹಾಗೆ ಮರಳಿ ಹೋಗಲಿಕ್ಕೆ ನನ್ನೇನು ಆ ಸತ್ತ ಕುರಿಯನ್ನು ಹೊತ್ತೊಯ್ಯುವ ತೋಳ ಎಂದು ತಿಳಿದಿದೆಯಾ? ನಿನ್ನಂತ ಎಷ್ಟೋ ಸಲಗಳಿಗೆ ಎದೆಗೆ ಎದೆ ಕೊಟ್ಟು ನಿಂತು ಅದೇ ಎದೆಗುಂಡಿಗೆಯಲ್ಲಿ ಬರುವ ಬಿಸಿ ರಕ್ತ ಕುಡಿಯುವ ಸಿಂಹ ಕಣ ಇವನು, ಸಾಹಸ ಸಿಂಹ.
ಏ ವಿಷ್ಣು, ಸಿಂಹ ನಾನೆಂದು ಈ ಸಲಗನ ಮುಂದೆ ಹಾರಾಡಲು ಬಂದರೆ ಈ ಕಾಲಡಿಯಲ್ಲಿ ಹಾಕಿ ತುಳಿದುಕೊಳ್ಳಬೇಕಾಗುತ್ತದೆ ಮಗನೇ. ಸುಮ್ಮನೆ ಅವಳನ್ನು ನನಗೊಪ್ಪಿಸಿ ಹೊರಟು ಹೋಗಲಿಂದ.
ಲೇ, ಹೊರಟು ಹೋಗಬೇಕಾದವನು ನಾನಲ್ಲಲೇ ಕಪಿಯೇ. ಈಗ ನನಗೆ ಕೋಪ ಬರುವಷ್ಟರಲ್ಲಿ ನೀನು ಇಲ್ಲಿಂದ ಕಾಲ್ಕಿತ್ತರೆ ಬದುಕುತ್ತೀಯ ಮಗನೇ, ಇಲ್ಲವಾದರೆ ಇಲ್ಲಿ ಕುರುಕ್ಷೇತ್ರದ ಮಹಾಯುದ್ಧವೇ ನಡೆದು ಹೋಗುತ್ತದೆ ಮಗನೇ. ಮೊದಲು ಹೊರಟು ಹೋಗು ಇಲ್ಲಿಂದ.
ಯುದ್ಧ, ಕುರುಕ್ಷೇತ್ರ ಮಹಾಯುದ್ಧ. ಏ ವಿಷ್ಣು, ಯುದ್ಧ ಮಾಡುತ್ತೆ ಎಂದು ಬಂದ ನಿನ್ನಂತ ಎಷ್ಟೋ ಬುದ್ಧಿಜೀವಿಗಳನ್ನ ಸತ್ತಿಲ್ಲದೆ ಸಮಾಧಿ ಮಾಡಿರುವಾಗ ಇನ್ನು ನೀನ್ಯಾವ ಲೆಕ್ಕಲೇ? ಈ ಸಲಗ ಒಂದು ಸಾರಿ ಮನಸ್ಸು ಮಾಡಿದರೆ ಸಾಕು, ಇಂಥ ಎಷ್ಟೋ ಹೆಣ್ಣುಗಳು ಬಂದು ಸೆರಗು ಹಾಸಿ ನಾನು ಸಾಯುವರೆಗೂ ನಿಮ್ಮ ದಾಸಿ ಆಗುತ್ತೆ ಎಂದು ಕೇಳುತ್ತಿರುವಾಗ ಅಂತದ್ರಲ್ಲಿ ಈ ಗುಬ್ಬಚ್ಚಿ ಮರಿಯನ್ನು ಈ ಸಲಗನ ಕೈ ತಪ್ಪಿಸಿ ಅದೆಲ್ಲಿ ಕದ್ದಿಡುತ್ತೀಯೋ ಇಟ್ಟು ತೋರಿಸು ಮಗನೇ. ಮುಂದೊಂದು ದಿನ ಈ ಗುಬ್ಬಚ್ಚಿ ಮರಿಯ ಪುಕ್ಕವನ್ನು ಕಿತ್ತು ಅದರ ರಕ್ತವನ್ನು ನೆಕ್ಕಿ ರುಚಿ ನೋಡಬೇಕಾರೆ ಒಂಟಿ ಸಲಗನೇ ಅಲ್ಲ ಮಗನೇ, ಬರುತ್ತೇನೆ.
ए चपरी, अभी ट्रेलर है, पिक्चर अभी बाकी है, बाद में दिखाता हूँ।
ಹೋಗೋ ಬಚ್ಚಾರದ ಮಗನೇ ಹೋಗು. ನಿನ್ನಂತ ಒಂಟಿ ಸಲಗಗಳನ್ನು ನಾನು ತುಂಬಾ ಜನ ನೋಡಿದ್ದೇನೆ.
ನೋಡಿ, ನಾನು ಯಾರಂತ ಗೊತ್ತಿಲ್ಲ, ಆದ್ರೂ ಸರಕ್ಕೆ ಸಮಯಕ್ಕೆ ಬಂದು ನನ್ನ ಮಾನಶೀಲವನ್ನು ಕಾಪಾಡಿದಿರಿ. ನಿಮಗೆ ಯಾವ ರೀತಿ ಕೃತಜ್ಞತೆ ತಿಳಿಸಬೇಕಂತ ಒಂದು ತಿಳಿದಂತಾಗಿದೆ.
ಛೇ ಛೇ, ಮನುಷ್ಯರನ್ನು ದೇವರೆಂದು ಕರೆದು ಮನುಷ್ಯನ ಜಾತಿಯನ್ನೇ ಉದ್ಧಾರ ಪರಿಚಯ ಇಲ್ಲದಿದ್ದರೆ ಏನಂತೆ, ಒಂದು ಹೆಣ್ಣು ಸಂಕಷ್ಟದಲ್ಲಿ ಸಿಲುಕಿಕೊಂಡಾಗ ಅವಳನ್ನು ಕಾಪಾಡುವುದು ಒಂದು ಗಂಡಿನ ಕರ್ತವ್ಯ ಕೂಡ. ಅಂದ ಹಾಗೆ ನೀವು
ನೋಡಿ, ನಾನು ಈ ಊರಿಗೆ ಹೊಸದಾಗಿ ಬಂದಿರುವ ಗ್ರಾಮ ಪಂಚಾಯಿತಿ PDO ಅಧಿಕಾರಿ. ನನ್ನ ಹೆಸರು ಪ್ರಿಯಾ ಅಂತ.
ಓಹೋ, ಏನು ನಮ್ಮೂರಿನ ಗ್ರಾಮ ಪಂಚಾಯತಿ PDO ಅಧಿಕಾರಿ, ಒಳ್ಳೆಯದಾಯ್ತು ಬಿಡಿ. ಇನ್ನು ಮೇಲೆ ನಿಮ್ಮಿಂದಾದರೂ ಈ ನಮ್ಮ ಗ್ರಾಮ ಅಭಿವೃದ್ಧಿಯಾಗಲಿ.
ನಾನು ಕೂಡ ಅದೇ ರೀತಿ ಈ ಊರಿಗೆ ಹೊಸದಾಗಿ ಕೆಲಸ ಮಾಡಲು ಬಂದಿದ್ದೇನೆ. ನಾನು ಹೋದ ತಕ್ಷಣವೇ ನಿಮ್ಮಂತ ಗೆಳೆಯರು ಸಿಕ್ಕಿದ್ದು ನನಗೆ ತುಂಬಾ ಸಂತೋಷವಾಯಿತು. ಅಂದಾಗೆ ನಿಮ್ಮ ಹೆಸರು ವಿಷ್ಣು ತಾನೆ?
ಅಂದರೆ ನನ್ನ ಹೆಸರು ನಿಮಗೆ ಹೇಗೆ ಗೊತ್ತಾಯ್ತು?
ನೀವೇ ಹೀಗೆ ಹೇಳಿದ್ರಲ್ಲ, ನಾರಿಯರ ಮಾನವನ್ನು ಹೋಗುವಾಗ ಅದನ್ನು ಕಾಪಾಡೋದಕ್ಕೆ 10 ಅವತಾರಿ ತಾಳಿ ಬರುವ ವಿಷ್ಣು ಅಂತ.
ಅಂದ್ರೆ ನಿಮಗೆ ನೆನಪಿಟ್ಟುಕೊಳ್ಳಕ್ ಬರುತ್ತೆ ಅಂತ ಆಯ್ತು.
ನೋಡಿ, ನನಗೆ ನೆನಪಾದ ನಾನು ಯಾವತ್ತಿಗೂ ಮರೆಯುವುದಿಲ್ಲ. ನನಗೆ ಹತ್ರ ಆದರೂ ನೆನಪಿಟ್ಟುಕೊಳ್ತೇನೆ. ಅಂದಾಗೆ ನೀವು ಎಲ್ಲಿವರೆಗೂ ಓದಿದ್ದೀರಾ?
ಅಂದರೆ ನಾನು ಓದಿದ್ದೇನು ಜಾಸ್ತಿನೇ ಬಿಡಿ. ಆದರೆ ಈ ಲಂಚವಂತ ಅನ್ನುವ ಅಧಿಕಾರಿಗಳ ಮತ್ತೆ ಕೆಲಸ ಮಾಡುವ ಮನಸ್ಸು ನನಗಿಲ್ಲ. ಅಲ್ಪ ಸ್ವಲ್ಪ ಓದಿಕೊಂಡು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರುವ ಭ್ರಷ್ಟ ರಾಜಕಾರಣಿಗಳ ಕೈ ಕೆಳಗೆ ಕೆಲಸ ಮಾಡುವ ಮನಸ್ಸು ನನ್ನದಲ್ಲ. ಅದಕ್ಕೆ ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಮನೆಯಲ್ಲಿ ಹುಟ್ಟಿದ ನಾನು ಕೂಡ ಇದೇ ಮಣ್ಣನ್ನು ನಂಬಿಕೊಂಡು ಕೃಷಿ ಕೆಲಸ ಮಾಡುತ್ತಿದ್ದೇನೆ.
ಹಾಗಾದ್ರೆ ನೀವು ಏನಂತ ಓದಿದಿರಂತ ಪ್ಲೀಸ್ ಹೇಳ್ತೀರಾ?
ಅದಕ್ಕೇನಂತೆ, ತಿಳಿದುಕೊಳ್ಳುವ ಹಂಬಲ ನಿಮಗಿದೆ ಎಂದರೆ ಅದನ್ನು ಹೇಳುವುದು ಕೂಡ ನನ್ನ ಕರ್ತವ್ಯ ತಾನೇ. ಅಂದ ಹಾಗೆ ನಾನು IAS ಓದಿದ್ದೇನೆ.
ಏನು, ನೀವು IAS ಓದಿ ಈ ರೀತಿ ಕೃಷಿ ಇಲಾಖೆಯಲ್ಲೇ ಕೆಲಸ ಮಾಡ್ತಿದ್ದೀರಾ? ಏನಿದು ನೀವು?
ಏನು ಏನು ಓದಿದವರು ಕೃಷಿ ಕೆಲಸ ಮಾಡಬಾರ್ದು ಅಂತ ಇದೇನಾ, ಅಥವಾ ಈ ಕೃಷಿ ಕೆಲಸ ಮಾಡುವವರು ಓದಬಾರ್ದು ಅಂತನಾ? ರೀ, ಕೋಟಿ ವಿದ್ಯೆ ಕಲಿತರೇನಂತೆ ಈ ಮೇಟೆ ಹಿಡಿಯ ವಿದ್ಯೆ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು.
ದೇಶಕ್ಕೆ ಅನ್ನ ಹಾಕುವ ಈ ಒಕ್ಕಲಿಗ ಒಕ್ಕಿದರೆ ಮಾತ್ರ ಈ ಜಗತ್ತು ಉಕ್ಕಿ ಹರಿಯುತ್ತದೆ ವಿನಃ ಅದೆಂದಿಗೂ ಬೆಕ್ಕಿ ಸಾಯಲಾರದು.
ಓಹೋ, ಇವರು ನೋಡಿದ್ರೆ ಸಾಕು ಮಾತಿನಲ್ಲಿ ಬಲು ಚಾಣಾಕ್ಷರು. ಇವರ ಕಂಡರೆ ತುಂಬಾ ನೆನಪಾಗುತ್ತೆ. ಅಂದಾಗೆ ನಿಮಗೆ ಮದುವೆ ಆಗಿದೆಯಾ?
ಏನು ಮಾತಾಡ್ತೀರಿ ನೀವು?
ಯಾಕೆ?
ಈ ನಮ್ಮ ಭಾರತ ದೇಶದಲ್ಲಿ ನಮ್ಮಂತ ರೈತರ ಮಕ್ಕಳಿಗೆ ಯಾರು ಕನ್ಯೆ ಕೊಟ್ಟು ಮದುವೆ ಮಾಡ್ತಾರಿ? ನಿಮ್ಮಂತವರಿಗೆ ನೌಕರಿ ಮಾಡುವ ಗಂಡನೇ ಬೇಕು ಹೊರತು ನಮ್ಮಂತ ರೈತರ ಮಕ್ಕಳು IAS ಓದಿದರೇನು, IPS ಮುಗಿಸಿದರೇನು, ನಿಮ್ಮಂತವರಿಗೆ ನೌಕರಿ ಮಾಡುವ ಗಂಡನೇ ಬೇಕಲ್ವಾ?
ಹಾ, ನೀವು ಹೇಳುವ ಮಾತು 100ಕ್ಕೆ 100 ಸತ್ಯ. ಆದ್ರೆ ಯಾರೇ ಆಗ್ಲಿ ರೈತನಿಗೆ ಹೆಣ್ಣು ಕೊಡೋದಕ್ಕೆ ಯಾಕೆ ಒಪ್ಪಿಕೊಳ್ಳೋದಿಲ್ಲ ತಾನೇ? ಯಾಕೆ ಹೇಳು? ಅದಕ್ಕೆ ಕಾರಣ ನಿಮ್ಮಂತ ರೈತರನೇ ಕಾರಣ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನೋಡಿ, ನಿಮ್ಮ ಮನೆಯಲ್ಲಿ ನಿಮಗೆ ಅಕ್ಕ ತಂಗಿ ಇದ್ದರೆ ಅವರನ್ನು ಚೆನ್ನಾಗಿ ಓದಿಸಿ ಬೆಳೆಸುತ್ತೀರ. ಅದೇ ರೀತಿ ಒಬ್ಬ ರೈತ ನಿಮ್ಮ ಮನೆಗೆ ಹೆಣ್ಣು ಕೇಳೋದಕ್ಕೆ ಬಂದಾಗ ನೀವು ಮದುವೆ ಮಾಡಿಕೊಳ್ಳುತ್ತೀರಾ? ಇಲ್ಲ ತಾನೇ? ನೀವು ಒಪ್ಪಿಕೊಳ್ಳೋದಿಲ್ಲ. ಅದೇ ರೀತಿ ನೀವು ಒಬ್ಬ ರೈತರಾಗಿ ಒಬ್ಬ ರೈತರಿಗೆ ಹೆಣ್ಣು ಕೊಡಲು ಮುಂದಾದಾಗ ಆಗ ನಿಮ್ಮಂತ ರೈತರಿಗೆ ಕನ್ಯೆ ಕೊಡೋದಕ್ಕೂ ಒಪ್ಪಿಕೊಳ್ಳುತ್ತಾರೆ. ಅರ್ಥವಾಯ್ತಾ ಹೇಳಿದ್ದು ಈಗಲಾರ? ಆ ಕೆಲಸ ನೀವು ಮಾಡಿ ಮುಂದುವರ್ಸ್ರಿ.
ಪರವಾಗಿಲ್ವೇ, ನೀವು ಕೂಡ ಚೆನ್ನಾಗಿ ಮಾತನಾಡ್ತೀರಿ ಬಿಡಿ. ಅಂದ ಹಾಗೆ ನೀವು ಹೇಳುವುದರಲ್ಲಿ ಒಂದು ನ್ಯಾಯ ಇದೆ, ಅದನ್ನು ನಾನು ಖಂಡಿತವಾಗಿ ಒಪ್ಪಿಕೊಳ್ಳುತ್ತೇನೆ.
ನೋಡಿ, ಒಪ್ಪಿಕೊಳ್ಳಲೇಬೇಕು. ಯಾಕಂದ್ರೆ ನಾನು ಒಬ್ಬ ರೈತರನ್ನು ಇಷ್ಟಪಡುತ್ತಿದ್ದೇನೆ. ಅವರು ಸಿಕ್ಕಿದರೆ ಇಡೀ ಅನ್ನ ಹಾಕುವ ಈ ದೇಶಕ್ಕೆ ಅಂತ ರೈತರಿಗೆ ಕನ್ಯೆ ಕೊಡೋದಕ್ಕೆ ಬಂದೇ ಬರ್ತಾರೆ. ಅಂತ ಭೂತವನ್ನು ಒದ್ದುಗೊಳಿಸುವ ಕಾಲ ಬಂದೇ ಬರುತ್ತೆ.
ಎಂತಹ ಒಳ್ಳೆಯ ಮನಸ್ಸು ನಿಮ್ಮದು. ಆದಷ್ಟು ಬೇಗ ನಿಮ್ಮ ಆಸೆಯನ್ನು ಈಡೇರಿಸಲೆಂದು ಆ ದೇವರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. ಅಂದ ಹಾಗೆ ನಿಮ್ಮ ಹೃದಯವನ್ನು ಗೆದ್ದಿರುವ ಆ ರೈತ ನಿಮ್ಮೂರಿನವನೇ?
ಅಲ್ಲ, ಅವನು ಇದೇ ಊರಿನವನು. ನಾನು ಯಾರು ಅಂತ ಗೊತ್ತಿಲ್ಲದಲೇ ನನ್ನ ಮಾನ ಪ್ರಾಣವನ್ನು ಕಾಪಾಡ ಬಂದ. ಹಾಗೆ ಈ ನನ್ನ ಹೃದಯವನ್ನು ಗೆದ್ದ ಆ ಹೃದಯವಂತ
ಅಂದರೆ
ಆದರೆ ಅದು ಬೇರೆ ಯಾರು ಅಲ್ಲ, ನೀವೇ ನೀವೇ ನನ್ನ ಹೃದಯವನ್ನು ಕದ್ದಿದ್ದು. ನಿಮಗೆ ನನ್ನ ಮೇಲೆ ಇಷ್ಟ ಇದ್ರೆ ನನ್ನ ಮೇಲೆ ಕೈ ಹಾಕಿ. ಒಂದು ವೇಳೆ ನಾನು ಇಷ್ಟವಿಲ್ಲ ಅಂದರೆ ಹಾಗೆ ಹೊರಟೋಗ್ಬಿಡ್ತೀನಿ. ಇಷ್ಟನಾ? I love you Vishnu, I love you Vishnu, I love you too.
ಹಾ, ನೋಡು ಪ್ರಿಯ, ಈಗ ನಿನ್ನ ರೇಪ್ ಮಾಡಲು ಬಂದ ವ್ಯಕ್ತಿ ಬೇರೆ ಯಾರೋ ಅಲ್ಲ, ಇದೇ ನಮ್ಮೂರಿನ MLA ಆಗಿರುವ ಆದಿಶೇಷನ ತಮ್ಮ ಸಲಗ ಅಂತ. ಯಾವುದಕ್ಕೋಸ್ಕರ ನೀನು ಸ್ವಲ್ಪ ಹುಷಾರಾಗಿರು.
ನೋಡಿ, ಇನ್ನು ಮುಂದೆ ನನಗೆ ಭಯನೇ ಇಲ್ಲ. ಯಾಕಂದ್ರೆ ಇದುವರೆಗೂ ಪ್ರಿಯ ಒಬ್ಬಳೇ ಇದ್ರು. ಈಗ ಪ್ರಿಯನ ಜೊತೆ ವಿಷ್ಣು ನೀವಿದ್ದೀರಲ್ಲ, ಮತ್ತೇಕೆ ಭಯ?
ಇಷ್ಟೊಂದು ನಂಬಿಕೆ ಒಳ್ಳೆಯದಲ್ಲ ಪ್ರಿಯ. ಆದಷ್ಟು ಬೇಗ ನಮ್ಮಿಬ್ಬರ ವಿಷಯವನ್ನು ನಮ್ಮ ಮನೆಯಲ್ಲಿ ಹೇಳುತ್ತೇನೆ. ಹೇಳಿ ನಮ್ಮ ಮದುವೆ ಬಗ್ಗೆ ಮಾತನಾಡುತ್ತೇನೆ, ಸರಿನಾ?
ಸರಿ.
ಬಾ, ಪಂಚಾಯತಿ ತನಕ ನಾನೇ ಬಿಟ್ಟು ಬರುತ್ತೇನೆ.